Mandate Yadav ji. ಇವಾಗ Kharge ಅವರು ಹೇಳಿದ್ರಪ್ಪ, ಖರ್ಗೆ ಅವರು ಕೂಡ ಇದಕ್ಕೆ ಕೌಂಟರ್ ಆಗಿ ಹೇಳಿದ್ರು, ಡರೆಂಗೆ ತೊಮರೆಂಗೆ ಅಂತ ಹೇಳಿ.
I didn't say no. ಡರಂಗೆ ಮರದ it's not communal.
ಅಲ್ಲಲ್ಲ, Okay, then what is it?
It's not communal. ಆದ್ರೆ ಹಿಂದೂಗಳ ಹೇಳ್ತೀನಿ ಕೇಳಿ, ಡರಂಗೆ ನೀವು ಹೆದರದೆ ಸಾಯ್ತೀರಿ ಅಂತಕ್ಕಂಥ ಅದು ನಿಮ್ಗೆ ಪ್ರೇರಣೆ ಮಾಡ್ತಕ್ಕಂಥ, ಏಯ್ ಹೆದರಬಾರ್ದು, ಹೋರಾಟ ಮಾಡಿ ಅಂತ.
Then what is it? Explain us, educate us, what is it?
ಯಾರು ಕುರ್ತು ಹೇಳಿದ್ದು?
ಅಲ್ಲ, ಹೇಳಿ ಅವ್ರು ಎಕ್ಸ್ಪ್ಲೈನ್ ಮಾಡಿ.
ಅದು ಎಲ್ಲಾ ನಾಗರಿಕ ಅದು ನಾನಾದ್ರೆ ಎಲ್ಲರಿಗೂ ಬಾಯಿ ಬಂದ್ಬಿಡ್ತದೆ.
ಎಲ್ಲರಿಗೂ ಹೆಂಗಾಗುತ್ತೆ? ಎಲ್ಲರಿಗೂ ಹೆಂಗಾಗುತ್ತೆ?
ಯಾಕೆ ಇದು ಒಳ್ಳೆ ಡಿಬೇಟ್
ಎಲ್ಲ ನೀವು
ಆಡಳಿತ ಪಕ್ಷ ಅಲ್ವಾ?
ಅಂತ.
ಆಡಳಿತ ಅಲ್ಲಲ್ಲ, ನಮ್ಮ
ನಿಮ್ಮ ಒಬ್ಬರು ವಾಯ್ಸ್ ಯಾಕೆ ಪವರ್ಫುಲ್
ಆದ್ರೆ
ಎಕ್ಸ್ಪೆಕ್ಟೇಷನ್ ಏನು?
ಆಗಿದೆ?
ನಾನು ನೋಡಿ ಮೇಡಮ್,
ಮೂರು ಕ್ಷೇತ್ರ ಗೆದ್ದ ಖುಷಿಯಲ್ಲಿರುವ ನಾಗರಾಜ್ ಯಾದವ್ ಅವರು ಇವತ್ತು ಬೇರೆಯವ್ರಿಗೆ ಜಾಸ್ತಿ ಮಾತಾಡಕ್ ಬಿಟ್ಬಿಡ್ತಾರೆ ಅಂತ.
ಒಂದ್ ನಿಮಿಷ ಇಲ್ಲ ನನಗೆ.
ಹಾ,
ನಾನು ಗೆದ್ದಾಗ ಬಹಳ ಹಿಗ್ಗೋನಲ್ಲ, ಸೋತಾಗ ಹೆದರ್ಕೊಂಡು ಹೋಗ್ತಕ್ಕಂಥ ಅಂಜು ಬುರುಕನೂ ಅಲ್ಲ. ನಾನು ನಾಗರಾಜ್ ಯಾದವ್, ಶೆಟ್ಟರ್ ಫ್ರೆಂಡು, ತಿಳ್ಕೋಬೇಕಾಗ್ತದೆ.
ನಮಗೆ ಎನಿಮೇನಾ ಸರ್? ಹಂಗಾದ್ರೆ ಎನಿವೆ ಚಂದ್ರಶೇಖರ್ ಅವ್ರಿಗೆ.
ಏನ್ ಮಾತಾಡೋದು ತಪ್ಪಿದ್ರೆ ಕಮಿಂಗ್ ಬ್ಯಾಕ್ ಟು you. ನಾನೇನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಮೊದಲೇ ಹೇಳಿದೆ ನಿಮಗೆ, ನಾವು ಸೋತಿದ್ದೇವೆ, ನಾವು ಆತ್ಮಾವಲೋಕನ ಪಡ್ಕೋಬೇಕು Maharashtra ದ ವಿಚಾರ ಬಂದಾಗ.
ಹಾ, ಸರಿ ಸರಿ.
ನೋ ಡೌಟ್ ಅಬೌಟ್ it, ಸೋಲು ಗೆಲುವು ಇದ್ದಿದ್ದೇ ಅಂತ ಮಾತು ಹೇಳ್ತೀನಿ. ಆದ್ರೆ ನಾವು ಗೆಲುವನ್ನ ಗೆದ್ಕೊಂಡಾಗ ನಾವು ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಿದ್ದೀವೋ, ಪೋಲರೈಸೇಷನ್ ಮಾಡಿದ್ದೀವೋ, ಅಪೀಸ್ಮೆಂಟ್ ಮಾಡಿದ್ದೀವೋ, ಅಥವಾ ಆ ಹಿಂದೂ ಧರ್ಮವನ್ನು ಓಲೈಕೋಸ್ಕರ ಮಾಡಿದ್ವೋ, ಇದು ದೇಶದ ವಿಚಾರಧಾರೆಗೆ ಸೂಕ್ತ ಆಗಿರ್ತಕ್ಕಂಥದ್ದು. ಒಂದು ವೇಳೆ ಪ್ರಧಾನಮಂತ್ರಿಗಳು 140 ಕೋಟಿ ಜನ ಒಟ್ಟಾಗಿದ್ರೆ ಈ ದೇಶ ಸುದೃಢವಾಗಿರ್ತದೆ, ವಿಶ್ವಕ್ಕೆ ಮಾದರಿ ಆಗಿದೆ, ವಿಶ್ವಗುರು ಅಲ್ಲ. ಅವ್ರು ಹೇಳಿದ್ದು ನಾವು ಹಿಂದೂಗಳು ಒಂದಾಗಿರ್ಬೇಕು.
ಹೌದು, ಏಕ್ ಹೇ ಏಕ್ ಅಂತ ಹೇಳಿದ್ರು. ಏಕ್ ಹಿಂದೂ ಅಂತ ಹೇಳಿದ್ರ?
ಇಡೀ ಒಂದ್
ಹಿಂದೂ ಹೇಳಲಿಲ್ಲ ಅವರು.
ಸರಿ,
ಹಿಂದೂ ಹೇಳಿದ್ರ?
ಇಲ್ಲ ಇಲ್ಲ,
ನಿಮಿಷ ಸರ್,
ಹಿಂದೂ ಅನ್ನೋ ಪದ ಹೇಳಿದ್ರ?
ಗೆದ್ದಿದ್ದು ನಾನು ಚಂದ್ರಶೇಖರ್ ಅವ್ರನ್ನ ಕೇಳ್ತೀನಿ.
ಹಾಗಾಗಿ ನಾನು ಹೇಳ್ತಾ ಕಂಪ್ಲೀಟ್
ಹಾ,
ಆಯ್ತಾಯ್ತು, ನನ್ನ ಹೆಸರು ಬಂತು ಸರ್.
ಮಾಡ್ಬಿಡ್ತೀನಿ. ಇನ್ನೂ ಟೈಮ್ ಇದೆ, ಒಂದೂವರೆ
ಕಂಪ್ಲೀಟ್ ಮಾಡ್ಬಿಡ್ಲಿ ಸರ್, ಕಂಪ್ಲೀಟ್ ಮಾಡ್ಬಿಡ್ಲಿ, ಇಲ್ಲಾಂದ್ರೆ ನಿಮಗ್ ಮಾತಾಡಕ್ ಬಿಡಲ್ಲ.
ಆಯ್ತಾಯ್ತು, ಸಮಾಧಾನ, ರಿಲ್ಯಾಕ್ಸ್ ರಿಲ್ಯಾಕ್ಸ್ ರಿಲ್ಯಾಕ್ಸ್.
ಕಂಪ್ಲೀಟ್ ಮಾಡಿ, ಕಂಪ್ಲೀಟ್.
ಅವರ್ ಇದೆ.
ಅರ್ಧ ಗಂಟೆ ಅಷ್ಟೇ Maharashtra.
ಅದರಲ್ಲಿ 2-3 ನಿಮಿಷ ನಿಮ್ದೇ ಮಾತಾಡ್ಬಿಟ್ಟಿದ್ದೀನಿ, ನಮ್ಮ ಟೈಮ್ ಆಗಿದೆ, ಅದ್ರಲ್ಲಿ ಹಾಗೆ ವಾಪಸ್ ತಗೋಬೇಕಾಗುತ್ತೆ.
ಕ್ವಿಕ್ ಆಗಿ ಕ್ವಿಕ್ ಆಗಿ ಕ್ವಿಕ್ ಆಗಿ
ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥ ಏನಂತಂದ್ರೆ, ಅವ್ರು ಮಾಡಿರ್ತಕ್ಕ ವಿಚಾರ ನೋಡಿ, ನನಗೆ ಹೆಂಗೆ ಆಶ್ಚರ್ಯ ರಿಸಲ್ಟ್. ಈ ವಿಚಾರ ನಾನು ಯಾಕೆ ಧರ್ಮಾಧಾರಿತ ರಾಜಕಾರಣ ಹೇಳ್ತೀನಿ ಅಂತಂದ್ರೆ, ನೀವು ನೋಡಿ ಮಾಜಿ ಗೃಹ ಸಚಿವರಿಗೆ ಯಾವ ರೀತಿಯಾದಂತಹ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗಿತ್ತು, ಅವ್ರನ್ನ ಹೊಡೆದು NCP leader ಹೊಡೆದು ಏನು ಪ್ರಾಬ್ಲಮ್ ಆಯಿತು, ಇನ್ನೊಬ್ಬ ಲೀಡರ್ ಸತ್ಯವಾದ, ಒಂದು ನಿಮಿಷ ಸರ್, ಸಿದ್ದಿಕಿ ಸತ್ಯ ಹೋದ್ರು ಅಂತ ನಾಯಕರುಗಳೇ ಅಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲದ ಲಾ ಅಂಡ್ ಆರ್ಡರ್ ಹಾಳಾಗಿರ್ಬೇಕಾದ್ರೆ, ಒಂದು ಹೋಟ್ಲಲ್ಲಿ 5 ಕೋಟಿ ರೂಪಾಯಿ ಇಟ್ಕೊಂಡಿದ್ದ ವಿನೋದ್ ಅವ್ರು ಸಿಗಾಕೊಳ್ತಾರೆ, ಕ್ಯಾಶ್ ಫಾರ್ ವೋಟ್ಸ್ ಅಂತ ಹೇಳ್ತಾರೆ.
ಅಲ್ಲ, ನಾಟಕ ಮಾಡಿದ್ದು, ನಾಟಕ ಮಾಡಿದ್ರು.
ಇಂಥ ಒಂದು ಪರಿಸ್ಥಿತಿಯಲ್ಲಿ ಗೆದ್ದಿದ್ದಾರೆ ಅಂದ್ರೆ they have not won the natural mandate, they won with the polarisation of the votes or with their extra money they must won the votes.
ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಯ್ತು ಆಯ್ತು, ನಾನು ಚಂದ್ರಶೇಖರ್ ಅವ್ರ ಪಕ್ಷದಲ್ಲೂ ಆತ್ಮಾವಲೋಕನ ಆಗಿರುತ್ತೆ, Chandrashekhar ಅವ್ರ ಪಕ್ಷದಲ್ಲಿ ಆತ್ಮಾವಲೋಕನ ಆಗಿರುತ್ತೆ. ಈಗ ಗೆದ್ದಿದ್ ಯಾವ್ದು ಸರ್? ಮಹಾಯುತಿ ಮೈತ್ರಿನ ಅಥವಾ ವೈಯಕ್ತಿಕವಾಗಿ ನಾಯಕರ ವರ್ಚಸ್ಸ ಅಥವಾ ನಾಗರಾಜ್ ಯಾದವ್ ಅವರು ಆರೋಪ ಮಾಡ್ತಾ ಇರೋ ರೀತಿಯಲ್ಲಿ ಧರ್ಮಾಧಾರಿತ ಪಾಲಿಟಿಕ್ಸ್?
ಒಂದು Karnataka ದಲ್ಲಿ 3 ಕ್ಷೇತ್ರವನ್ನ ಗೆದ್ದಿರೋದಕ್ಕೆ ಕಾಂಗ್ರೆಸ್ಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಅದೇ ರೀತಿ Maharashtra ದಲ್ಲಿ ಡಬಲ್ ಡಿಜಿಟ್ ಆಡಿದ್ರು, 10 ದಾಟಲ್ಲ ಅನ್ಕೊಂಡ್ವಿ, 15 16 ಬಂದಿದೆ, ಅದಕ್ಕೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ 7 ರಾಜ್ಯಗಳ ಉಪಚುನಾವಣೆಯೊಳಗೆ 0 ಸುತ್ತಿದೆ ಕಾಂಗ್ರೆಸ್, ಅದಕ್ಕೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. 22ನೇ ಬಾರಿಗೆ ರಾಹುಲ್ ಗಾಂಧಿ ಅವರನ್ನ ಲಾಂಚ್ ಮಾಡಕ್ ಹೋಗಿ ಅದು ಮತ್ತೆ ಫ್ಲಾಪ್ ಆಗಿದೆ, ಅದಕ್ಕೂ ಅಭಿನಂದನೆ
ಸೊನ್ನೆ ಸುದ್ದಿದ್ಯಾ? ಇಲ್ಲ, ಪ್ರಶ್ನೆ ನಿಮ್ದೇನಿತ್ತು ಮೇಡಮ್?
Sir, is
Madam, Wayanad,
ಸಲ್ಲಿಸ್ತಾ ಇದ್ದೇನೆ.
congratulating you, congratulating you.
ಇದಾಯ್ತು, ನಿಮಗೆ ಕಂಗ್ರಾಚುಲೇಷನ್ ಅಂತ ಹೇಳಿದ್ರಿ,
ವಿಷಯಕ್ಕೆ ಬನ್ನಿ,
ಇಲ್ಲ
0
ವಿಷಯಕ್ಕೆ ಬನ್ನಿ, ವಿಷಯಕ್ಕೆ ಬನ್ನಿ,
Wayanad Lok Sabha, Wayanad,
ಸುತ್ತಾ ಇದ್ರೆ ಎಲ್ಲ ಕಡೆಗೂ.
Lok Sabha BY-ELECTION,
ವಿಷಯಕ್ಕೆ ಬನ್ನಿ.
ಹಾಗಾಗಿ
where were you standing in
Wayanad
ಒಂದು ಮೊದಲನೇದು.
Wayanad?
ಡಿಸ್ಕಸ್ ಮಾಡೋಣ, Wayanad ಡಿಸ್ಕಸ್
ಎರಡನೇದು
Why are you
Wayanad
ಮಾಡೋಣ.
standing
ನೋಡಿ,
ಲೋಕಸಭಾ 4
where you standing Wayanad?
Maharashtra ಆಯ್ತು ಆಯ್ತು ಸಮಾಧಾನ.
ಲಕ್ಷ ಓಟಿಂದ ಗೆದ್ದಿದ್ದೀರಾ.
ಇರಿ, ರೆಕಾರ್ಡ್.
Maharashtra 2014ರಿಂದ ನೋಡ್ಕೊಂಡ್ ಬರ್ತಾ ಇದೀವಿ.
Wayanad ಅಭಿನಂದನೆ ಕೊಡ್ರಿ, Wayanad ಅಭಿನಂದನೆ ಕೊಡ್ರಿ.
ನಿಮ್ ಕ್ಯಾಂಡಿಡೇಟ್ BJP candidate ಇದ್ದ ಅಲ್ಲಿ ಏನ್ ಮಾಡಿದ್ರು, ಎಷ್ಟು ಬಂತು?
2014 ಕಿಚ್ಚಾಡ್ಬೇಡ್ರಿ, ಆಯ್ತು
Where do you stand?
ಆಯ್ತು ಯಾದವ್ ಜಿ,
ಕುತ್ಕೊಳ್ರಿ.
ಭಾಷೆ ಸರಿ ಇರ್ಬೇಕು,
2014ರಿಂದ ನೋಡಿ,
ಯಾದವ್ ಜಿ, ಯಾದವ್ ಜಿ,
ಆಯ್ತು ಕುತ್ಕೊಳ್ರಿ ಅಂತಂದ್ರೆ ನಾವು ಬಾಯಿ ಮುಚ್ಚ್ರಿ
ನಾನು ಇಡೀ ಡಿಬೇಟ್ ಮಾಡಕ್
ಇಲ್ಲ,
ಅಂತೀವಿ.
ಬಿಡೋದಿಲ್ಲ.
ಯಾದವ್ ನೋಡಿ, ನಿಮಗೆ ಅಭಿನಂದನೆ ಸಲ್ಲಿಸಿದ್ರು, ನಾವ್ ಅದನ್ನ ಕರೆಕ್ಟ್
ಮೇಡಮ್, ಅವರ ಭಾಷೆ ಸರಿ ಇರಬೇಕು. ಆಯ್ತು ಕುತ್ಕೊಳ್ರಿ ಹೇಳಕ್ಕೆ.
ಡಿಬೇಟ್ ಮಾಡಕ್ ಬಿಡೋದಿಲ್ಲ ಅಷ್ಟೇ.
ನನಗಿನ ಚಿಕ್ಕ ಹುಡುಗ ಮಾತಾಡಿ ಸರಿ ಕಲಿಬೇಕವ.
ಮಾಡ್ತಿದೀವಿ.
ಎಸ್
ಅವ್ರ ಸಮಯ, ಭಾಷೆ ಬಗ್ಗೆ ಗಮನ,
ಕುತ್ಕೊಳ್ರಿ ಅಂದ್ರೆ ಬಾಯಿ ಮುಚ್ಚರಿ ಅಂತ ಹೇಳ್ತೀನಿ ನಾನು.
ಆಯ್ತಾಯ್ತು.
ಭಾಷೆ ಬಗ್ಗೆ ಗಮನ. ಚಂದ್ರಶೇಖರ್ ಅವರ
ಖಂಡಿತ
ಭಾಷೆ ಸರಿ ಇರ್ಬೇಕು.
ವಿಷಯಕ್ಕೆ ಬನ್ನಿ.
ಆಯ್ತಾಯ್ತು.
Maharashtra
2014ರಿಂದ 2000.
ಚಂದ್ರಶೇಖರ್ ಅವರೇ, ನೀವು ನಿಮ್ಮ ಭಾಷೆ ಮತ್ತು ನಾಗರಾಜ್ ಯಾದವ್ ಭಾಷೆ ಎರಡು ಕಡೆನೂ ಬಿಟ್ಟಿದೀವಿ ನಾವು, ಆ ಕಡೆ ಈ ಕಡೆಯಿಂದ. ಸೊ ಮಿಡ್ಲಲ್ಲಿ ನಾವು ಇದ್ದೀವಿ.
ನಿಮ್ ಗೌರವ ಕೊಟ್ಟು ಹೇಳ್ತಾ ಇದೀನಿ,
ಸೊ
ಆಯ್ತಾ,
ಚಾನಲ್ ಗೌರವ ಕೊಟ್ಟು ಹೇಳಿದೀನಿ.
ಹಾಗಾಗಿ ಸ್ವಲ್ಪ
ನನ್ನ ಸಮಯಕ್ಕೆ
ಅವ್ರ ಆ ಭಾಷೆ ಯೂಸ್ ಮಾಡಿದ್ರೆ ಅದು
ನಿಮ್ಮ
ಬಿಡ್ರಿ,
ತಪ್ಪು ಅಂತ ಹೇಳ್ತೀನಿ ನಾನು.
ಆಯ್ತಾಯ್ತು ಓಕೆ.
1.5 ನಿಮಿಷ ಟೈಮ್ ಹಾಕಿ, 1.5 ನಿಮಿಷ ನಾನ್ ಸ್ಟಾಪ್ ಚಂದ್ರಶೇಖರ್ ಅವರು.
ಹೋಗ್ಲಿ ಬಿಡ್ರಿ. ಎಸ್, 2014ರಿಂದ ನಾವು ನೋಡ್ಕೊಂಡ್ ಬಂದಿದ್ದೀವಿ.
ಹೌದು ಹೌದು,
2014ರಿಂದನೂ Maharashtra ದಲ್ಲಿ ಬಿಜೆಪಿ ಒಂದು ಬಹಳ ದೊಡ್ಡ ಫೋರ್ಸ್. 2014ರಲ್ಲಿ 122 ಸೀಟ್ ಬಂತು, 2019ರಲ್ಲಿ 105 ಸೀಟ್ ಬಂತು. ಕೋಲೇಷನ್ ಇದ್ರು ಕೂಡ ಈ ಬಾರಿ ಎಲ್ಲ ದಾಖಲೆಗಳನ್ನ ದಾಟಿ 135ರಿಂದ 134 ಸೀಟ್ಗಳು ಬರ್ತಾ ಇದೆ. ಸಣ್ಣ ಹೊಡೆತ ಯಾಕೆ ಇವತ್ತು Maharashtra ಇಷ್ಟೊಂದು ಇಂಪಾರ್ಟೆಂಟ್ ಆಯ್ತು ಅಂತ ಹೇಳಿದ್ರೆ, ಮೊನ್ನೆ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಆದಂತಹ ಹಿನ್ನಡೆ. ಆದರೆ ಆಕ್ಚುಯಲ್ ಆಗಿ ನೋಡಿದ್ರೆ ಬಿಜೆಪಿಗೂ ಮತ್ತೆ ಏನು ಮಹಾಯುತಿಗೂ ಮತ್ತೆ ಮಹಾಅಘಾಡಿಗೂ ಇದ್ದಿದ್ದಂತಹ ವೋಟ್ ಡಿಫರೆನ್ಸ್
ಯಾಕೆ ಹಿನ್ನಡೆ ಆಗಿದೆ ಅವ್ರಿಗೆ?
ನೀವು ಕೊಡಿ.
ಕೇವಲ 0.16. ಅವ್ರಿಗೆ 2,50,80,000 ಓಟ್ ಬಂದ್ರೆ ನಮಗೆ ಬಂದಿದ್ದು 2,48,00,614 ಓಟ್ಗಳು. ಕೇವಲ 2 ಲಕ್ಷ 0.16, not even 0.5%. ಅಂದ್ರೆ ಬಿಜೆಪಿಯ ಶಕ್ತಿಯಲ್ಲೂ ಕಡಿಮೆ ಆಗಿರ್ಲಿಲ್ಲ. ಆದರೆ ಏನು ಒಂದು ಫಾಲ್ಸ್ ನೆರೇಟಿವ್ ಮಾಡಿದ್ರಲ್ಲ, ಸುಳ್ಳುಗಳ ಪ್ರೊಪಗಂಡ ಆಯ್ತಲ್ಲ, ಸಂವಿಧಾನವನ್ನ ತೆಗೆದು ಬಿಡ್ತಾರೆ, ಏನು ರಿಸರ್ವೇಶನ್ಗಳು ತೆಗೆದು ಬಿಡ್ತಾರೆ ಅಂತೇಳಿ ಅದನ್ನು ಆ ಸುಳ್ಳನ್ನು ನಂಬಿ ಕೆಲವು ದಲಿತ ಸೆಗ್ಮೆಂಟ್ ಮತ್ತೆ ಆದಿವಾಸಿಗಳು ನಮ್ಮಿಂದ ದೂರ ಹೋಗಿದ್ರು. ಈಗ ಅವರೆಲ್ಲರಿಗೂ ಇವರ ಯೋಗ್ಯತೆ ಅರ್ಥ ಆಗಿದೆ ಇವ್ರಿಗೆ.
ಬಟ್ ನಮ್ಗೆ ವಿಶ್ಲೇಷಣೆಗಳಾಗ್ತಿರುತ್ತಲ್ಲ ಚಂದ್ರಶೇಖರ್ ಅವರೇ.
ಹಾಗಾಗಿ ಒಂದು ನಿಮಿಷ,
ಇಲ್ಲ, ಅದನ್ನ ಯೋಗ್ಯತೆ
ಇಲ್ಲ, ಈ
30 ಸೆಕೆಂಡ್ಸ್.
ಮಾಡಿದ್ರೆ Karnataka ದಲ್ಲಿ 0
ಹಾಗಾಗಿ
ಪ್ರಶ್ನೆ ನಿಮ್ಗೆ ಕೇಳ್ತಿದ್ದೀನಿ.
ಕೊಟ್ಟವರಲ್ಲ, ಇವ್ರ ಯೋಗ್ಯತೆ ಏನಿರ್ಬೇಕು?
Karnataka ಕ್ಕೆ ಬರೋಣ ಸರ್, ಈ ಪ್ರಶ್ನೆ ನಿಮ್ಗೆ ಕೇಳ್ತಿದ್ದೀನಿ ಚಂದ್ರಶೇಖರ್ ಅವರೇ. ಲೋಕಸಭಾ ಚುನಾವಣೆ ಆಗೋ ಸಂದರ್ಭದಲ್ಲಿ ಮೋದಿ ಫೇಸ್, ಬಟ್ ಈಗ Maharashtra ದಲ್ಲಿ ಚುನಾವಣೆ ಆಗುವಾಗ it was not Modi, more than Modi it was Fadnavis, it was Ajit, it was Shinde. ಇದಕ್ಕಾಗಿ ಸಿಕ್ಕ ಗೆಲುವು ಮೋದಿ ಅವ್ರಿಗಾಗಿ ಸಿಕ್ಕ ಗೆಲುವಲ್ಲ ಇದು. ಲೋಕಲ್ ನಾಯಕತ್ವ ವಿನ್ಸ್ ಅನ್ನೋ ಫ್ಯಾಕ್ಟರ್ ಅನ್ನ ಬಿಜೆಪಿ ಅರ್ಥ ಮಾಡ್ಕೊಳ್ಳೋ ಪಾಠ ಕೊಟ್ಟಿದೆ Maharashtra.
ಯಾರೆಲ್ಲ ಗೆಳಿತಾ ಇದ್ದಾರೆ? ಇದು MVA, ನಾವಲ್ಲಿ NDA ಅಂತಾನು ಕರೆಯಲ್ಲ. ಏನಕ್ಕೆ MVA ಇದು, ಯಾವ್ದಕ್ಕೆ ಮಹಾಯುತಿ ಅಂತ ಹೇಳ್ತೀವಿ ಹೇಳಿ? ನಮಗೆ ಅಲ್ಲಿ Maharashtra ದಲ್ಲಿ ಗೆಲುವು ತಂದು ಕೊಟ್ಟಿರೋದು ಮಹಾಯುತಿಯ ಗೆಲುವು. ಮಹಾಯುತಿಯ ದೊಡ್ಡಣ್ಣ ಯಾರು? ಬಿಜೆಪಿಯ ಗೆಲುವು. ಜೊತೆಗೆ ಶಿಂದೆ ಅವರ ಅದ್ಭುತವಾದ ನಾಯಕತ್ವದ ಗೆಲುವು. ಜೊತೆಗೆ ಅಜಿತ್ ಪವಾರ್ ನಮ್ಮ ಜೊತೆಗೆ ಸೇರ್ಕೊಂಡಿದ್ದು ನೋಡಿ. ಹೇಳ್ತಾರೆ ಅಜಿತ್ ಪವಾರ್ ನಾಳೆ ಕೈ ಕೊಟ್ಬಿಡ್ತಾರೆ ಏನು ಅಂತೇಳಿ ನಿಮ್ಮ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ.
ಹಾಗಿದ್ರೆ ಶಿಂದೆ ಮುಖ್ಯಮಂತ್ರಿ
ಅಜಿತ್ ಪವಾರ್ ಅವರು ನಿಮಿಷ ಅಲ್ಲ, ಅಜಿತ್ ಪವಾರ್ ಅವರು ನಮ್ಮ ಪಕ್ಷಕ್ಕೆ ಬಂದಾಗ ನಮ್ಗೆ ಅದ್ಭುತವಾದ ಬಹುಮತ ಇತ್ತು ಸ್ವಾಮಿ. ನಾವೇನವ್ರ ನಮಗೆ ಕಡಿಮೆ ಬಂದಿದ್ದು ಅದಕ್ಕೋಸ್ಕರ ಸೇರ್ಸ್ಕೊಂಡಿದ್ದಲ್ಲ. ಹಾಗಾಗಿ ಮುಖ್ಯ
ಅಂದ್ರೆ ಈಗ ಹೋದ್ರು ಪರವಾಗಿಲ್ಲ ಅಂತ ಹೇಳ್ತಾ ಇದ್ದೀರಿ ನೀವು ಇಂಡೈರೆಕ್ಟ್ ಆಗಿ.
ಹಾಗಾದ್ರೆ ಕರ್ಕೊಂಡಿದ್ದೇನಕ್ಕೆ? ಬಹುಮತ ಇದ್ದಾಗ ಯಾಕೆ ಕರ್ಕೊಂಡ್ವಿ? ಯಾಕೆ ಅಂತ ಹೇಳಿದ್ರೆ ಇಡೀ ದೇಶದಲ್ಲಿ ಇರ್ತಕ್ಕಂಥ 31 NDA constituency ಎಷ್ಟು ಬೆಲೆ ಕೊಡ್ತಾ ಇದೀವಿ ಅದು NDA ಪಾರ್ಟ್ನರಿಗೆ ಗೊತ್ತಿರ್ತಕ್ಕಂಥ ವಿಚಾರ.
ಈಗ ಅವರಿಲ್ದೇನು ಬಹುಮತ ಇರುತ್ತಲ್ಲ.
ಮತ್ತೆ ಮುಖ್ಯಮಂತ್ರಿ ವಿಚಾರಕ್ಕೆ ಬಂದ್ರೆ ಬಹಳ ಸ್ಪಷ್ಟವಾದ ಅಭಿಪ್ರಾಯ, ಯಾರು ಬೇರೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮ್ಮ ಲೀಡರ್ಗಳ ಕೂತ್ಕೊಂತಾರೆ, ನಮ್ಮ ಹೈಕಮಾಂಡ್ಗಳು ಅವರೆಲ್ಲ ಕೂತ್ಕೊಂಡು ಒಂದು ತೀರ್ಮಾನ ಮಾಡ್ತಾರೆ. ಒಬ್ಬ ಅದ್ಭುತವಾದಂತಹ ಮಹಾಯುತಿಯ ಕಾರ್ಯಕರ್ತನನ್ನ ಇವತ್ತು ನಾನು ಮುಖ್ಯಮಂತ್ರಿ ಆಗ್ತಾರೆ. ಜೊತೆಗೆ ಈ ಎಫೆಕ್ಟ್ ಏನಾಗಿದೆ ಇದು ಅಲ್ಲಿ ಹೇಳ್ತಾ ಇದೀವಲ್ಲ ನಾವು ಅದನ್ನ
ಅಂದ್ರೆ ಶಿಂದೆ ಅಲ್ಲ, ಶಿಂದೆ ಅಲ್ಲ, ಅಲ್ಲ, ಅಲ್ಲ ಸರ್, ಕಾಂಗ್ರೆಸ್
ಬಾಯ್
ಅಲ್ಲ, ಒಂದ್ ನಿಮಿಷ, ಇನ್ನು
133, ಬಿಜೆಪಿ 133 ಬಂದು ಇನ್ನು ಕೇವಲ 10 ಬಾಕಿ ಇರೋದು ಅವರಿಗೆ ಬಹುಮತಕ್ಕೆ.
ಅವರು ನಾನು ಏನ್ ಹೇಳಿದ್ದೀನಿ, ಮಹಾಯುತಿಯವರೇ ಆಗ್ತಾರೆ ಅಂತ ಹೇಳಿ, ಮಹಾಯುತಿಯವರೇ ತಾನೆ, ಬಿಜೆಪಿ ಮಹಾಯುತಿ ಅಲ್ವಾ?
ದೇವೇಂದ್ರ ಫಡ್ನವೀಸ್ ಅವರನ್ನು ಬಿಟ್ಟರೆ ಬೇರೆಯವರನ್ನು ಮಾಡುತ್ತಾ? ಈಗ 27ರ ಒಳಗೆ ನೀವು ಮಾಡಬೇಕು ಮುಖ್ಯಮಂತ್ರಿನ, ಇಲ್ಲಾಂದ್ರೆ ಕಷ್ಟ ಆಗತ್ತೆ.
ಅದನ್ನ ತೀರ್ಮಾನ ಮಾಡ್ತಕ್ಕಂಥದ್ದು ನಾವು ಮೀಡಿಯಾ ಸೆಂಟರ್ ಕೂತ್ಕೊಂಡು ತೀರ್ಮಾನ ಮಾಡೋಣ. ಮತ್ತೊಂದು, ಇದೊಂದೇ ಕೇವಲ Maharashtra ಅಷ್ಟೇ ಅಲ್ಲ,
ನಿಮ್ಮ ಅಭಿಪ್ರಾಯ ಕೇಳಿದ್ವಿ ಸ್ವಾಮಿ,
ಯಾರು ಆಗ್ಬೇಕಂತ ಹೇಳಿ ನಿಮ್ಮ ಲೀಡರ್ಸ್ ತಲುಪಿಸಿ.
ಇಡೀ ದೇಶದಲ್ಲಿ ನಡೆದಂತಹ ಎಲ್ಲ ಉಪಚುನಾವಣೆಗಳಲ್ಲಿ 80%
ನಿಮ್ಮ ಅನಿಸಿಕೆ ಪ್ರಕಾರ ಅವ್ರದ್ದು
ಅದೇ ನಿಮ್ಮ
ಉಪಚುನಾವಣೆಗಳಲ್ಲಿ ಬಿಜೆಪಿ
ಆಯ್ತು ಆಯ್ತು.
ಅನಿಸಿಕೆ ಅಷ್ಟೇ.
ಗೆಲ್ಲಬೇಕಿದೆ. ಗುಜರಾತ್ ಅಲ್ಲಿ ಬಿಜೆಪಿ, ಉತ್ತರಾಖಂಡದಲ್ಲಿ ಬಿಜೆಪಿ, ಉತ್ತರ ಪ್ರದೇಶದಲ್ಲಿ ನಡೆದ BY-ELECTION 9ರಲ್ಲಿ 7, ಅಸ್ಸಾಂನಲ್ಲಿ 5ರಲ್ಲಿ 4, ಅದಾದ್ಮೇಲೆ ಬಿಹಾರಲ್ಲಿ 4ಕ್ಕೆ 4. ಹೀಗೆ ಬಿಜೆಪಿ ಇಡೀ ದೇಶದಲ್ಲಿ ಆಗಿರ್ತಕ್ಕಂಥ ಎಲ್ಲ ಉಪಚುನಾವಣೆಗಳಲ್ಲಿ 80% ಗೆದ್ಕೊಂಡೋಗಿದೆ. Maharashtra ವನ್ನ ತಂಬಿಂಗಾಗಿ ಗೆದ್ದಿದೆ. ಹಾಗಾಗಿ ನಾನು ಜನಕ್ಕೆ ಇವತ್ತು ಯಾರ್ಯಾರ ಯೋಗ್ಯತೆ ಏನೇನು ಅಂತೇಳಿ ಜನ ಮತ್ತೊಮ್ಮೆ ತಿಳಿಸಿದ್ದಾರೆ. ಮಧ್ಯದಲ್ಲಿ ಒಂದು ಭ್ರಮ ನಿರಸನ ಆಗಿತ್ತು,
ಮಹೇಶ್
ಅಂಡರ್ಲೈನ್ ಮಾಡ್ಬೋದು
ಒಂದು ಭ್ರಮೆ
ಮಹೇಶ್ ಮಹೇಶ್
ಯೋಗ್ಯತೆ ಬಗ್ಗೆ.
ಆಗಿತ್ತು. ಆ ಭ್ರಮೆ
Karnataka ಬಂದ ಆ ಯೋಗ್ಯತೆ ಏನಂತ ನಾವು
ಆಗ
ಮಾತಾಡೋಣ
ಕೇಳ್ಬೇಕು.
ಮಾತಾಡಿ, ಆ ಒಂದು ಗಂಟೆ ಮಾತಾಡಿ.
ಮಾತಾಡೋಣ, ನಾವಿದೀವಿ. ನಿಮ್ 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 ಈ ವಿಚಾರದಲ್ಲಿ ನಿಮ್ ಪರವಾಗಿ ನಾವಿದೀವಿ.
ಅಲ್ಲ, ಯೋಗ್ಯತೆ ಬಗ್ಗೆ
ಹೌದು,
ಮಹೇಶ್ ಅವ್ರು
ಹೇಳ್ತಾರೆ.
ನೀವು ಹೇಳ್ಬೇಕು, ಹಂಗೆ
ಮಹೇಶ್
ಯೋಗ್ಯತೆ ಏನು?
ಹೇಳಿದಾರೆ ಅಂತ ನೀವು ಹೇಳ್ಬೇಕು.
ಅವ್ರು ಮಹೇಶ್ ಅವ್ರು
ನೋಡಿ ಸ್ಮಿತಾಜಿ, ಮಹಾಯುತಿ ಬಗ್ಗೆ ಒಂದ್ ಮಾತನ್ನ ಹೇಳಲೇಬೇಕು. ಏನು NDA government ಇದೆ ಮತ್ತೆ ಮೋದಿಜಿ ಅವರಿದ್ದಾರೆ, ಅವರನ್ನ Maharashtra ದ ರಾಜಕಾರಣಿಗಳಿಗಿಂತ ಇಂಪಾರ್ಟೆಂಟ್ Karnataka ದ ರಾಜಕಾರಣಿಗಳೇ ಟಾರ್ಗೆಟ್ ಆಗಿ ಮಾತನಾಡಿದ್ರು. Maharashtra ದಲ್ಲಿ ಖರ್ಗೆ ಸಾಹೇಬ್ರು ಇರ್ಬೋದು, DKಶಿ ಅವರು ಇರ್ಬೋದು, ಸಿದ್ದರಾಮಯ್ಯ ಅವರು ಇರ್ಬೋದು. DKಶಿ ಅವರು ಒಂದು ಆದೇಶವನ್ನ ಒಂದು ದೊಡ್ಡದಾಗಿ ಹೇಳ್ತಾರೆ ಇಲ್ಲಿ Maharashtra ದಲ್ಲಿ. ನನ್ಗೆ ಈಗಲೂ ಆಶ್ಚರ್ಯ ಆಗುತ್ತೆ. ಉಪಾಧ್ಯಾಯ ಸರ್, ಇದೊಂದು ಕೇಳಿಸ್ಕೊಂಬಿಡಿ, ಏನ್ ಹೇಳ್ತಾರೆ dk shivakumar sir ಅಂದ್ರೆ Maharashtra ದಲ್ಲಿ Karnataka ದ ಗ್ಯಾರಂಟಿಗಳನ್ನ ನೋಡ್ ಬನ್ನಿ Maharashtra ದ ಜನ, ನಾನೇ ಮೋದಿಜಿ ಅವ್ರಿಗೆ ಕಾರ್ ಕಳಿಸ್ತೀನಿ ನನ್ನ ಸ್ವಂತ ವೆಚ್ಚದಲ್ಲಿ ನೋಡ್ ಬನ್ನಿ ಅಂದ್ರು. ಆದ್ರೆ Maharashtra ದ ಜನ ಏನ್ ಮಾಡಿದ್ರು, Karnataka ದ ಗ್ಯಾರಂಟಿಗಳನ್ನ ತೂ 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 ಯಪ್ಪ ಬೇಡ.
ಯಾರು ಹೇಳಿದ್ರು?
ಸಾರಿ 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 ಸಾರಿ, ನೀವು ಅಲ್ಲೂ ಗ್ಯಾರಂಟಿ ಗ್ಯಾರಂಟಿ ಬಿಜೆಪಿ ಅವರು
ಎಲ್ಲಿದ್ದೀರಿ ನೀವು? ಅದಕ್ಕಿಂತ ಡಬಲ್ ಗ್ಯಾರಂಟಿ,
ಅದಕ್ಕೆ ಡಬಲ್ ಗ್ಯಾರಂಟಿ
ಕೊಟ್ಟಿದ್ದಾರೆ,
ಡಬಲ್ ಗ್ಯಾರಂಟಿ ಕೊಟ್ರು.
ಕೊಟ್ಟಾರ್ರಿ.
ಬಿಜೆಪಿ ಅವರು ಗ್ಯಾರಂಟಿ ಕೊಟ್ಟಿದ್ದಾರೆ.
ಅಲ್ಲ, ನೀವು ಹೇಳುದನ್ನ ಒಪ್ಕೋಬೇಕಾಯ್ತಲ್ಲ Maharashtra ದ ಜನ 5 ಪಂಚ ಗ್ಯಾರಂಟಿಗಳನ್ನ.
ಅವ್ರು ಬಂದಿಲ್ಲ, ಬಟ್ ನೋಡ್ಕೊಂಡ್ಬಿಟ್ರು. ಅವ್ರು ಬಂದಿಲ್ಲ ಅಷ್ಟೇ, ಗಾಡಿಯಲ್ಲಿ ನೋಡ್ಕೊಂಡು ಡಬಲ್ ಮಾಡಿದ್ರು ಅಷ್ಟೇ.
ಅದರಿಂದ ಅದಕ್ಕೋಸ್ಕರ ಅಲ್ಲೂ
ಬಂದೆ ಚಂದ್ರಶೇಖರ್
ಮಾಡ್ತೀವಿ ಅಂತ ಹೇಳಿದ್ರು ಅಷ್ಟೇ.
ಸಹ ಗೊತ್ತಾಗಿದೆ.
ಈಗ ಅವ್ರು ಕೊಟ್ಬಿಟ್ಟಿದ್ರು ಒಂದು
Maharashtra ನೋಡಿ, Maharashtra ದ
10 ಸರ್ ಸಾಲಿಡ್.
ಅಲ್ಲ, Maharashtra
ಪ್ಲೀಸ್ ಮಾಡ್ಕೊಳ್ಳಿ ಸ್ವಲ್ಪ ಅಪ್ಡೇಟ್.
ರಾಜಕಾರಣದಲ್ಲಿ ಒಂದು ಹೊಸ ತಿರುವು.
1500
ನೀವು ಅಪ್ಡೇಟ್ ಮಾಡ್ಕೊಂಡಿಲ್ಲ, ಗ್ಯಾರಂಟಿಗಳು ಡಬಲ್ ಆಗಿದೆ
ಯಾಕೆ ಅಂತ ಹೇಳಿದ್ರೆ, ಇದೊಂದು ಹೇಳ್ಬಿಡ್ತೀನಿ ಸ್ಮಿತಾಜಿ, ಇದೊಂದು
2 ಕೋಟಿ.
ಹೌದು ಹೌದು,
ಹೇಳಲೇಬೇಕು.
ಅಣ್ಣ.
Karnataka ನೋಡಿ,
30 ಸೆಕೆಂಡ್
ನೀವು ಅಪ್ಡೇಟ್ ಮಾಡ್ಕೊಳ್ಳಿ ಸ್ವಲ್ಪ, ನೀವು
ನಾಗರಾಜ್ ಅಲ್ಲ, ಒಂದ್ ನಿಮಿಷ
ಮುಗಿಸ್ಲಿ ಮುಗಿಸ್ಲಿ.
ಮಾತಾಡಿ.
ಹೇಳ್ಬಿಡ್ತೀನಿ.
ಅವ್ರು
ಅಲ್ಲ ಅಲ್ಲ,
ನಾಗರಾಜ್ ಯಾದವ್ಜಿ ಒಂದು ಸಂತೋಷದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಕೇವಲ 3 ಸೀಟ್ ಗೆದ್ದಿರೋದಕ್ಕೆ Karnataka ದಲ್ಲಿ ನಾಗರಾಜ್ ಯಾದವ್ ಅವರನ್ನ ನಾವ್ ಇವತ್ತಿಗೂ ಸಹ ಏನ್ ಖುಷಿ ತೇಳ್ತಾ ಇರ್ತಾರೆ.
Karnataka ದ ಗ್ಯಾರಂಟಿ ಮಾಡೆಲ್ ಬಗ್ಗೆ ಹೇಳ್ತಿದ್ದಾರೆ.
ಅದೇ ಮಕ್ಕಳ, ಅದೇ ಒಂದ್ ಮಾತಲ್ಲ, ಅದೇ ಒಂದು ರಾಜ್ಯ Maharashtra ಮಕ್ಕಳೇ ಮಲಗಿದ್ರು
ನೀವು ಒಂದು ಗೆಲ್ಲಿಲ್ಲ ಸರ್, ಅನ್ಫಾರ್ಚುನೇಟ್ಲಿ. ಮಹೇಶ್ ಜಿ, ಹೋಗ್ಬೇಡಿ ಅಲ್ಲಿಗೆ, ಹೋಗ್ಬೇಡಿ ಅಲ್ಲಿಗೆ. ನೀವು ಒಂದು ಗೆದ್ದಿಲ್ಲ, ನೀವು ಒಂದು ಗೆದ್ದಿಲ್ಲ.
ಗೌಡ್ರೆ
ಸಹ ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ ಜೆಪಿ.
ಏನು Maharashtra ದ ಪ್ರೀತಿನ ನಿಮ್ಗೆ?
ಗೌಡ್ರೆ
ಇಲ್ಲ ಇಲ್ಲ ಇಲ್ಲ,
ಕನ್ನಡದ ಬಗ್ಗೆ ಮಾತಾಡ್ರಿ,
ಗೌಡ್ರೆ, ಅದೇನ್
ವಿಷಯ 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 ಕರ್ಮ.
Karnataka ದ ಬಗ್ಗೆ ಮಾತಾಡಿ.
ಗೊತ್ತಾ, 3 ಕ್ಷೇತ್ರದ ಏನ್ ಗೊತ್ತಾ, ನೀವೇನ್ ಹೇಳಿದ್ರಿ?
ಒಳ್ಳೆ ಖಾತೆ ಇದಲ್ಲ. ಪಕ್ಕದ ಮನೆ ಚೆನ್ನಾಗಿದೆ, ನಿಮ್ಗೇನ್ ಬರ್ತದೆ?
ಒಂದ್ ನಿಮಿಷ ನಾಗರಾಜ್
ನಿಮ್ ಮನೆ ಚೆನ್ನಾಗಿದೆ ಹೇಳ್ರಿ, ನಿಮ್ ಮನೆ ಹಾಳಾಗೋಗಿದೆ.
ನಿಮ್ ಜೀವನದಲ್ಲಿ ಯಾವತ್ತು ದೇಶ ನಮ್ದು ಅಂತ ಅನ್ಸೋದೇ ಇಲ್ಲ ಅಲ್ವಾ?
ಅಲ್ಲ, ಈಗ ನೀವೇನು
ಏ ಬಿಡ್ರಿ,
ನಿಮ್
ಅಲ್ಲ,
ಬೇಡ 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 ಬೇಡ, ಎಲ್ಲೆಲ್ಗೋ
ಜೀವನದಲ್ಲಿ ಅನ್ಸಿಲ್ಲ ನಿಮ್ಗೆ ದೇಶ ನಮ್ದು
ಅಲ್ಲ, ನೀವು ಒಂದು
ಹೋಗೋದು ಬೇಡ,
ಅಂತ ಹೇಳಿ.
ರಾಜ್ಯನೇ ಕಳ್ಕೊಂಡ್ರಲ್ಲ, ಒಂದು ಕೇವಲ ಈಗ ಆಲ್ರೆಡಿ ಏನ್ what is the helpful of Karnataka?
ಎಲ್ಲೆಲ್ಲಿ ಹೋಗೋದು ಬೇಡ. ಇಲ್ಲ, ನಾನು Ramakrishna sir, Ramakrishna sir, ಇಲ್ಲ Ramakrishna sir, on a serious note, ಈ ಗ್ಯಾರಂಟಿಗಳು ಅಥವಾ ಫ್ರೀಬಿಗಳು ಅಥವಾ ಕಲ್ಯಾಣ ಯೋಜನೆಗಳು ನಾವು ಎಲ್ಲಾ ರಾಜ್ಯದಲ್ಲಿ ಆಗ್ತಿರುವ ಚುನಾವಣೆಗಳನ್ನ ಗಮನಿಸಿದ್ರೆ ಪಕ್ಷಾತೀತವಾಗಿ is this becoming an indispensable part of the elections ಅಂತ, ಇದು ಆತಂಕನ ಅಥವಾ ಅನಿವಾರ್ಯ ಆಗ್ಬಿಡುತ್ತಾ ಗೊತ್ತಿಲ್ಲ ನನ್ಗೆ, ಇದನ್ನ ಹೆಂಗೆ ವಿವರಣೆ ಮಾಡೋದು ಅಂತ ಹೇಳಿ.
ಹೌದು ಹೌದು. ಅಲ್ಲ, ನನಗನ್ಸುತ್ತೆ ಅದು ಒಳ್ಳೆ ಡೆವಲಪ್ಮೆಂಟ್ ಅಲ್ಲ.
ಯಾಕಂದ್ರೆ ಯಾವುದನ್ನೇ ಆದರೂ ಫ್ರೀ ಕೊಡ್ತಕ್ಕಂಥದ್ದು it's not a good development. BJP was also forced to do it. ಮಧ್ಯಪ್ರದೇಶದಲ್ಲಿ ಮಾಡಿದ್ರು ಲಡ್ಲಿ ಬಹನ, ಇಲ್ಲೂ ಕೂಡ ಲಡ್ಲಿ ಬಹನ.